ನಿಂಗಿ, ಏ ನಿಂಗಿ, ಬೇಗ ಬಾರ್ಲೆ ನಿಂಗಿ.
ಏ ಏನ ಎಲ್ಲಿಗೆ ಬರಾಕತ್ತಿ ಇಷ್ಟು ಜಲ್ದಿ ಕರ್ಕೊಂಡ?
ಅಲ್ಲಿ ಅಲ್ಲಿ ನಿಂಗಿ, ನಿಮ್ಮ ಮನಿ ಎಲ್ಲಿ ಐತಿ ಸ್ವಲ್ಪ ಹೇಳ್ತೀನ?
ಅವ್ವ ಒಟ್ಟು ನಮ್ಮ ಮನೆ ಕೈ ಹಚ್ಚಾತಿ ಅನ್ನಂಗಾತ.
ಹೌದ್ಲೇ ನಿಂಗಿ, ಮತ್ತು ರಾತ್ರಿ ಬರ್ಬೇಕಂತ ಮಾಡಿ ನಿಮ್ಮ ಮನಿ ಕಡೆ.
ನೀನ ಬಾ, ಯಾರು ಬೇಡ ಅಂತಾರ ಮನೆಗೆ ಏನಾರು ಬಂದಿ ಅಂತ ಇಟ್ಕ. ಇಲ್ಲ ನೋಡಿಲೆ, ನಮ್ಮ ಮನಿ ಒಳಗ ನೀ ಕಾಲಿಡಿದಷ್ಟ ತಡ ಹೊರಗಿಂದ ಬಾಗ್ಲ ಹಾಕಿ ಚಿಲ್ಕ ಹಾಕಿ ಊರ್ ಮಂದಿನೆಲ್ಲ ಹೊಯ್ಕೊಂಡು ಕೂಡ್ತೀನಿ, ನೀನ ನಡ್ಡನ ಮುರಿತಾರ.
ಅಲ್ಲಲೇ ನಿಂಗಿ, ಜನ ಮಲಗಿದ ಮ್ಯಾಲ ಬರ್ತಾನೆ ನಿಂಗಿ.
ನೀ ಜನ ಮನ್ಗಿದ ಮೇಲೆ ಅನ್ಕೊಂತೀಯ, ಆದ್ರ ನಮ್ಮ ಓಣ್ಯಾಗ ಒಂದು ಮುದಿಕಿ ಐತಿ, ಅದು ಕೊಟ್ಟ ಹಗಲ ಅನ್ನಂಗಿಲ್ಲ, ರಾತ್ರಿ ಅನ್ನಂಗಿಲ್ಲ, ನಿದ್ದಿನ ಆತಲ್ಲ. ಒಂದ್ ಅಡ್ಕಿಲಿ ಚೀಲ ಇಟ್ಕೊಂಡು ಕುಂತು ಬಿಡ್ತಾಳ, ಯಾರ ನಿಮ್ಮಂತ ಕಳ್ಳರು ಬರ್ತಾರನ್ನಂತ ಹಿಡಿಯಾಕ.
ಯಾಕ ಆಕಿ ಗಂಡ ಇಲ್ಲನ?
ಅದಾನ ಪಾಪ ಅದೇನ್ ಮಾಡ್ತತಿ, ಸುಮ್ಮನ ಮೂಲ್ಯಾ ಮಕ್ಕೊಂಡಿರ್ತತಿ.
ಮತ್ತ ನಿಮ್ಮ ಮನಿಗೆ ಎಷ್ಟೊತ್ನ್ಯಾ ಬರ್ಲಿ ಅದನ್ನಾರ ಹೇಳ ನಿಂಗಿ.
ನೀನ ಒಂದ್ ನೂರು ರೂಪಾಯಿ ತಂದೆ
ಈಗ ತಂದಿಲ್ಲ, ಇನ್ನೊಮ್ಮೆ ತಂದ ಕೊಡ್ತಾನಂತ.
ಬರೀ ಇದಾತಿಂದ ಜುಗ್ಸೆಟ್ಟಿ ಒಯ್ದಂದು. ನಾನು ಆಕಿಗೇನು ಉದ್ರಿ ಹೇಳಿ ಅನ್ಲೆ, ನೀ ನನಗೆ ನೂರು ರೂಪಾಯಿ ಕೊಟ್ಟೆ ಅಂದ್ರ ನಾನು ಒಯ್ದು ಅಕ್ಕಿ ಕೈಯಾಗ ಕೊಡ್ತೀನಿ. ನನಗೆ ದೋಸ್ತ ಬರ್ತಾನ ರಾತ್ರಿ ಹನ್ನೆರಡರ ನಂತರ, ನೀ ಅವನಿಗೆ ಏನೇನು ಮಾಡಕ್ ಹೋಗ್ಬೇಡ ಅಂತ ಹೇಳ್ತೀನಿ.
ಹಾಂ, ಹೌದಾ? ಹೌದಾ? ಹಂಗಂದ್ರ ನೂರು ರೂಪಾಯಿ ಕೊಡ್ತೇನೆ, ಎಷ್ಟೊತ್ನ್ಯಾ ಬರ್ಲಿ?
ಹಾ, ರಾತ್ರಿ ಹನ್ನೆರಡರ ಮೇಲೆ
ಹೌದಾ? ರಾತ್ರಿ ಹನ್ನೆರಡರ ಮ್ಯಾಲ ಟೈಮ್ ಗೀಮ್ ಬಿಟ್ಟು ಬಂದ್ರೆ ನಡೆಯಂಗಿಲ್ಲ.
ಒಟ್ಟ ಟೈಮ್ ಬಿಟ್ಟು ಏನಾರ ಬಂದಿ ಅಂತ ಇಟ್ಕ ನಡ್ಡನ್ನ ಮುರ್ಸ್ಕೊಂತೀನಿ ನೀನು, ನಾ ಹೇಳಿದ ಟೈಮ್ಗೆ ಬರ್ಬೇಕು.
ಹೌದಾ? ಆದ್ರೂ ನಿಮ್ಮ ಓಣಿ ಭಾಳ ಎಡವಟ್ಟೈತಿ ಬಿಡು ನಿಂಗಿ.
ನಮ್ಮ ಓಣಿ ಹೆಸರು ಏನ್ ಹೇಳ? ಪುರ್ಸತ್ತಿರ್ಲಾರ್ದ ಸಂಧಿ. ಆ ಸಂಧಿ ಅಂತಲ್ಲಿ ಬಂದು ಬಿಡು, ಗೊತ್ತಾಗ್ಬಿಡ್ತೈತೆ ನಿಂಗೆ.
ಹೌದ್ ಹೌದಾ? ಅದಕ್ಕೆ ಯಾಕ ಪುರ್ಸೊತ್ತಿಲ್ಲದ ಸಂಧಿ ಅಂತಾರ ನಿಂಗೆ?
ಅಟ್ಟು ಗೊತ್ತಿಲ್ಲ ನಿನಗ? ಮಂದಿ ಪುರ್ಸತ್ತಿರ್ಲಾರ್ದಂಗ ಬಂದ ಬರ್ತಿರ್ತಾರ ಬಂದ ಬರ್ತಿರ್ತಾರ, ಅದಕ್ಕ ಪುರ್ಸತ್ತಿರ್ಲಾರ್ದ ಸಂಧಿ ಅಂತ.
ಈಗ ಐತಲ್ಲ ಈ ಸಂಧಿ ಇದ್ದಂಗ
ಹಾ, ಹಿಂಗ ಹಿಂಗ ಇರ್ತೈತೆ ಅದಕ್ಕ. ಹೆಂಗಂತಿ?
ಹತ್ತರಿಕಿ ಜಂಪರ್ ಮೇಲೆ ಬಂಪರ್.
ಹಾ
ಈ ಸಂಧಿ ಆಜು ಬಾಜು ಭಾಳ ಎಡವಟ್ಟಿದ್ದಂಗ ಐತಿ,
ಹೊಡಿ ಒಂದ್ ಗದ್ದ.
ಹಾ,
ಇಲ್ಲಿ ಸ್ವಲ್ಪ ಹುಷಾರಾಗೇ ಇರ್ಬೇಕು ಅನಸ್ತೈತಿ.
ಒಗದ್ ಬಿಡ ನೀ ಖುಷಿ.
ಹುಬ್ಬಳ್ಳಿ ಪೋರಿ ಹಾಡ ಕೇಳನ ಚುಟು ಚುಟು ಅಂತೈತಿ, ನಾಚ ಬ್ಯಾಡ ನಾರಿ ಬದುಂಡನ ಗಲ್ಲದ ಪೋರಿ. ಹುಬ್ಬಳ್ಳಿ ಪೋರಿ ಹಾಡ ಕೇಳನ ಚುಟು ಚುಟು ಅಂತೈತಿ, ನಾಚ ಬ್ಯಾಡ ನಾರಿ ಬದುಂಡನ ಗಲ್ಲದ ಪೋರಿ, ನಾಚ ಬ್ಯಾಡ ನಾರಿ ದುಂಡನ ಗಲ್ಲದ ಪೋರಿ.
ನನಗೂ ಹಂಗ ನಿನಗೂ ಹಂಗ ಹಿಂಗಾಗತೈತಿ, ನನಗೂ ಹಂಗ ನಿನಗೂ ಹಂಗ ಹಿಂಗಾಗತೈತಿ. ನನ್ನ ಮೈಯಾಗ ಚುಟ್ಟು ಚುಟ್ಟು ಹಾವಳಿ ನೀ ಎಬ್ಬಿಸಿದಿ ಗಟ್ಟುಳ್ಳ ಗಾಡಿ.
ಯಾವಾಗ
ನನ್ನ ಮೈಯಾಗ ಚುಟ್ಟು ಚುಟ್ಟು ಹಾವಳಿ ನೀ ಎಬ್ಬಿಸಿದಿ ಗಟ್ಟುಳ್ಳ ಗಾಡಿ.
ಬಾರಿ ಐತಿ ನಾಟಕ ಪೀಸ, ಹೊಡಿತಾವ ನಿನ್ನಗಲ್ಲ ಜಂಪ. ಹದಿನೆಂಟ ಹುಡುಗಿ ನೀನ, ಬಾ ನನ್ನ ಹಾಡ ಕೇಳಬಾರ. ಬಾರಿ ಐತಿ ನಾಟಕ ಪೀಸ, ಹೊಡಿತಾವ ನಿನ್ನಗಲ್ಲ ಜಂಪ. ಹದಿನೆಂಟ ಹುಡುಗಿ ನೀನ, ಬಾ ನನ್ನ ಹಾಡ ಕೇಳಬಾರ. ಮದರಂಗಿ ಬಣ್ಣ ಮಾರಿಯ ಮ್ಯಾಲ ಅದಿಬಳ ಹುಳಗಡಕಿ.
ಅನಿಸ್ತಾ ಇದೆಯಾ? ತುಂಬಾ ತುಂಬಾ ಅನಿಸ್ತಾ ಇದೆಯಾ?
ನಾಚ ಬ್ಯಾಡ ನಾರಿ ಬಾದುಂಡನ ಗಲ್ಲದ ಪೋರಿ. ಏ ನಾಚ ಬ್ಯಾಡ ನಾರಿ ಬಾದುಂಡನ ಗಲ್ಲದ ಪೋರಿ.
ನನಗೂ ಹಂಗ ನಿನಗೂ ಹಂಗ ಹಿಂಗಾಗತೈತಿ, ನನಗೂ ಹಂಗ ನಿನಗೂ ಹಂಗ ಹಿಂಗಾಗತೈತಿ. ನನ್ನ ಮೈಯಾಗ ಚುಟ್ಟು ಚುಟ್ಟು ಹಾವಳಿ ನೀ ಎಬ್ಬಿಸಿದಿ ಗಟ್ಟುಳ್ಳ ಗಾಡಿ. ನನ್ನ ಮೈಯಾಗ ಚುಟ್ಟು ಚುಟ್ಟು ಹಾವಳಿ ನೀ ಎಬ್ಬಿಸಿದಿ ಗಟ್ಟುಳ್ಳ ಗಾಡಿ.
ಹುಡುಗಿ ನೀನು ಮಾಲಾಶ್ರೀ ಪೀಸ, ಹೊಡಿ ಬಾರ ಡಿಂಗ ಜಗ ಡ್ಯಾನ್ಸ. ಹುಡುಗಿ ನೀನು ಮಾಲಾಶ್ರೀ ಪೀಸ, ಹೊಡಿ ಬಾರ ಡಿಂಗ ಜಗ ಡ್ಯಾನ್ಸ, ಕೊಡಬಾರ ಒಂದ ಕೇಸ. ಏ ಹುಡುಗಿ ಚುಟು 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 ಅನ್ನತೈತೆ ಹುಡುಗಿ ಜೋರು ಜೋರು ಮಾಡ್ತೈತೆ.
ಏನಮ್ಮವ ಇಲ್ಲ
ಚುಟು ಚುಟು ಅನ್ನತೈತೆ ಹುಡುಗಿ ಜೋರು ಜೋರು ಮಾಡ್ತೈತೆ.
ಪಪ್ಪಿದೆ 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 ಪಾರೋಲ ಪಾರೋಲ ಪಪ್ಪಿದೆ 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 ಪಾರೋಲ ಪಾರೋಲ ನಾ ಪ್ರೇಮವೇ ನೀಲ, ನಾ ಪ್ರೇಮವೇ ನೀಲ.
ಹದಿನೆಂಟರ ಹುಡುಗಿ ಹವಾಯ ಬಿಶಾಳ, ಹದಿನೆಂಟರ ಹುಡುಗಿ ಹವಾಯ ಬಿಶಾಳ, ಆ ಲಂಗ ಜಡಿಸಿ ಲೊಂಗಿ ಅಬಿಸಿ ಹೋಗ್ಯಾಳ. ಆ ಹದಿನೆಂಟರ ಹುಡುಗಿ ಹವಾಯ ಎಬಿಸ್ಯಾಳ, ಲಂಗ ಜಡಿಸಿ ಲೊಂಗಿ ಎಬಿಸಿ ಹೋಗ್ಯಾಳ.
ಆ ಸ್ಟೋರಿ ಅವ್ರು ಎಲ್ಲ ಸೈಡ್ಗೆ ಇಟ್ಟು ಬಿಟ್ಟಿರ್ತಾರ, ಅವ್ರು ಚಾಲು ಮಾಡ್ಬಿಡ್ತಾರ ಹಿಂಗ ಹಿಂಗ ಹಿಂಗ.
ಲೇ ಡಾಕ್ಟರ್ ನನ್ನ ಮಗನ,
ಏ ಏ ಯಾಕೆ ಬಾಯಿ ಬಡ್ಕೊಂತೀನಿ ಮುದಿ ನನ್ನ ಮಗನ?
ಲೇ ಡಾಕ್ಟರ್ ನನ್ನ ಮಗನ, ನನ್ನ ಕೆಣ್ಣಿದ್ರ ನಮ್ಮ ಹುಡುಗಿನ ತ್ಯಾಕಿ ಬಡ್ಕೊಂಡು ನಿಂತಿಯಲ್ಲ ಲೇ ಡಾಕ್ಟರ್ ನನ್ನ ಮಗನ, ಮುಂದೆ ಹಂಗಲೇ ನನ್ನ ಗತಿ.
ಏ ಯಾಕ
ಲೇ ನಿಂಗೆ ನಿನ್ನೆ ರಾತ್ರಿ ನನ್ನ ಕನಸಿನ್ಯಾಗ ಬಂದ ಅಪ್ಪಿ ಮುದ್ದು ಕೊಟ್ಟಂಗಿದ್ದಲ್ಲಿ ನನ್ನ ನಿಂಗೆ.
ಏ ಮುದಿ ನನ್ನ ಮಗನ, ಯಾಕೆ ಬಾಯಿ ಮಾಡ್ಕೊಂತಿ? ಆ ಹುಡುಗಿ ನನ್ನ ಕೆದಾಳ.
ಲೇ ಮಗನ, ಬಾಯಿ ಬಿಗಿಡಿದ ಮಾತಾಡ, ನಾನು ಯಾರು ಅನ್ನೋದು ಸ್ವಲ್ಪ ಕಣ್ಣ ತೆರ್ಕೊಂಡು ನೋಡ.
ಗಾಂಡೀವ ಎತ್ತು ನಿನ್ನ
ನಾ ಮನಸ್ಸು ಮಾಡಿದ್ದೆ ಅಂದ್ರ ನಮ್ಮ ಸಾಹುಕಾರ ಮುಂದೆ ಹೇಳಿ ನಿನ್ನ ಊರ ಬಿಡಿಸ್ತಾನ ಮಗನ.
ಎತ್ತು ನಿನ್ನ ಗಾಂಡೀವ.
ಏ ಕರಿ ಟೋಪಿ ಮುದಿಯಣ್ಣ, ನೀನ ದೊಡ್ಡ ಶೂರ್ ಅನ್ಕೊಂಡಿನ?
ಈಗ ಶಕ್ತಿ ನಿನ್ನಲ್ಲಿಲ್ಲ.
ನೀನ್
ನಾನ್ ಫೈನಲ್ ಆಗಿ ನಾ ಮಾತಾಡ್ಬಿಡ್ತೀನಿ, ನೀವಿಬ್ರು ಯಾಕದ ದಾರಿ ತಪ್ಪಾಕತ್ತೀರಿ? ಇಲ್ಲ ಕೇಳಿಲ್ಲ, ನೀವಿಬ್ರು ಈ ನಮ್ಮನೆ ಒಟ್ಟ ಹೊಡೆದಾಡಕೋಬ್ರಿ. ನೀ ಏನ್ ಮಾಡಕತ್ತಿ? ಅವನ ಜೊತೆ ಕುಸ್ತಿ ಆಡಕತ್ತಿ ಮಾರಯ್ಯ. ನಿನ್ನ ವಯಸ್ಸಲ್ಲಿ ಅವನ ವಯಸ್ಸಲ್ಲಿ ಮೊದಲ ಹೂ ಹೋರಿ ಹುರ್ಪಿಗೆ ಎತ್ತದ. ನಿನ್ನ ಮ್ಯಾಲೆ ಏನಾರು ಎಗರ್ತಂತ ಇಟ್ಗ ಸೊಂಟ ಮುರ್ಕೊಂತೀನಿ ನೋಡ್. ನಾ ಏನ್ ಹೇಳಿ
ಬೇಕಂದ್ರ ಒಂದ್ ಕೈ ನೋಡೇ ಬಿಡುಣ.
ಬಿಟ್ಬಿಡ್ತೀವಾ?
ಬಾಲ್ಯ ಮಗನ, ಮುಂದರ ಬಾಲ್ಯ ಡಾಕ್ಟ್ರ, ಬಾಲ್ಯ ಮಗನ.
ಬಾಲೆ ಮಗನ,
ಏ ನಿಂಗೆ ನೀ ಹೇಳ್ದಂಗ ಈ ಮಗನ ಕೊಟ್ಟು ಕುಸ್ತಿ ಹಿಡ್ಯಾಕ ಹೋದ್ರ ನನ್ನ ಸೊಂಟನ ಮುರಿತೇನೆ ಲೇವ. ಆದ್ರೂ ಒಮ್ಮೆ ಮಾತು ಕೊಟ್ಟೇನಂದ್ರ ಈ ಮಗನ ಕೊಟ್ಟು ಕುಸ್ತಿ ಹಿಡಿಯೋದ ಬಿಡುದ.
ಬಾರ ಮಗನ, ಒಂದ್ ಕೈ ನೋಡೇ ಬಿಡುಣ.
ಬಾರ್ಲೆ ಮಗನ.
ಬಾ, ನಿಂಗೆ ಬಿಡಿಸ್ತೀನಿ ಏನ ನೋಡ್ಕೊತ ನಿಂದಿರ್ತೀಯ?
ಏ ಬ್ಯಾಡ್ರು, ಈಗಾರ ಹೇಳಿಲ್ಲ. ಅಯ್ಯಯ್ಯ ಲೇ ಇಲ್ಲ ಲೇ, ತೀನ್ ಪುಟ್ ಚಾರ್ ಇಂಚ್ ಸುಮ್ ಕುಂದ್ರ, ಎದಕ್ಕೆ ಬೇಕಲೇ ಸುಮ್ಮಿರ. ಏ
ಈಗ ಶಕ್ತಿ
ಐತ ಅವನಂತಲ್ಲಿ ಐತಿ, ಅವನಂತಲ್ಲಿ ಫುಲ್ ಐತಿ ಈಗ. ಅವ ನಿನ್ನ ಮೇಲೆ ಎಗರಿದ್ರ ನೀ ಸೊಂಟ ಮುರ್ಕಂತಿ, ಇದು ಬ್ಯಾಡ ಕೇಳು. ನೀ ಏನ್ ಮಾಡ್ತೀಗ? ಹೋಗಿ ಬಾ ನೀನು. ನೀನ್ ನಿನಗೆ ಇಲ್ಲಿ ನಿಲ್ಲಕ್ಕಾಗೋಲ್ಲ, ನನಗೆ ಗೊತ್ತಾಗತೈತಿ, ನೀ ಹೋಗಿ ಬಾ.
ನಿಂಗೆ ಸ್ವಲ್ಪ ತಡಿಲಿ, ಸ್ವಲ್ಪ ಎತ್ತೆತ್ತಿ ಎತ್ತೆತ್ತಿ ಹಾಕಿದ್ರ ಚಲೋ ಆಕಿತ್ತಲ್ಲ.
ಏನ
ಅದಲ್ಲೇ ಹುಡುಗಿ ಕಾಲು ಎತ್ತಿ ಹೆಜ್ಜೆ ಹಾಕಿದ್ರ ಭಾಳ ಚಲೋ ಆಕಿತ್ತಂದೆ.
ಜಗಳ ಮಾಡಕ್ ಹೋಗ್ಬೇಡ್ರಿ, ಮೊದಲ ಮನೆಗೋನ ಬಾ ಕಂದ, ನೀ ಕಡೆ ಕೈ ಇಡು.
ಮದರಂಗಿ ಬಣ್ಣ ಮಾರಿ ಮ್ಯಾಲ ಬುಲ್ಬುಲ್ಲ ಬಂದೈತಿ ಭೂಮಿ ಮ್ಯಾಲ, ರಾತ್ರಿ ಪೂರ ಬರತಾಳ ಕನಸಿನ್ಯಾಗ,
ಅವ್ವ ಎಟ್ ಅವ್ವ ಎಷ್ಟ್ ಚಂದದಿಯ.
ಹವಯ ಬಿಸಾಳ್ ಹುಡುಗಿ ಬಿರಸಿನ್ಯಾಗ. ಮದರಂಗಿ ಬಣ್ಣ ಮಾರಿ ಮ್ಯಾಲ ಬುಲ್ಬುಲ್ಲ ಬಂದೈತಿ ಭೂಮಿ ಮ್ಯಾಲ, ರಾತ್ರಿ ಪೂರ ಬರತಾಳ ಕನಸಿನ್ಯಾಗ, ಹವಯ ಬಿಸಾಳ್ ಹುಡುಗಿ ಬಿರಸಿನ್ಯಾಗ, ಹವಯ ಬಿಸಾಳ್ ಹುಡುಗಿ ಬಿರಸಿನ್ಯಾಗ. ಮದರಂಗಿ ಬಣ್ಣ ಮಾರಿ ಮ್ಯಾಗ.
ಇಟ ನಂಗೆ ಗೊತ್ತೈತಿ.
ನಿಂಗೆ ಗಸ್ತಿ ಪೊಲೀಸ ಈ ಕಡೆನ ಬರಾಕತ್ತಲ್ಲ ಹುಡುಗಿ, ಲಘು ಲಘು ಜಾಗ ಖಾಲಿ ಮಾಡು ಮಲ್ಲಿ.
ಹಾ ಹೇಳಿ ಹೋಗ್ಲಿ, ಹೇಳಿ ಹೋಗು.
ಹಲೋ ಹಲೋ, ಯಾರು ನೀವು? ಇಲ್ಲೇನ್ ಮಾಡಕತ್ತೀರಿ? ಏ ಮುದುಕ, ಇಷ್ಟೊತ್ತಾಗ ನಿಮ್ದು ಇಲ್ಲೇನ್ ಕೆಲಸ?
ಯಪ್ಪ ಸಾಹೇಬ, ಕಾ ರಾತ್ರಿ ಕಡೆ ಬಸ್ ತಪ್ಪಿತ್ರಿ, ನಮ್ಮೂರ ಬಂಡ್ವಾಡ್ರಿ, ಬಂಡ್ವಾಡ ಕೊಡ್ಬೇಕಂತ ಮಾಡಿ ಕಡೆ ಬಸ್ ತಪ್ಪಿದ್ರಿ, ಅದಕ್ಕೆ ಇಲ್ಲಿ ನಿಂತೇವ್ರಿ ಸಾವ್ಕಾರ.
ಮತ್ತ ಈ ಹುಡುಗಿ ಯಾರು ತಮ್ಮ?
ಈಗ್ರೆ ಈಕಿ ನನ್ನ ಹೆಂಡತ್ರಿ ಸಾವ್ಕಾರ.
ಬಪ್ಪರೆ ಮಗನ, ಮನ್ಯಾಗ ಮದ್ವೆ ಮದುವೆ ವಯಸ್ಸಿಗೆ ಬಂದ್ ಮಗನ ಇಟ್ಕೊಂಡ ಇನ್ನೊಂದ್ ಲಗ್ನ ಆಗಕ್ ಹೊಂಟಿ ಆ ಮಗನ.
ಹೇಳ್ರಿ
ಮತ್ತ ಲೈಸೆನ್ಸ್ ಎಲ್ಲ ಐತಿ?
ಅಯ್ಯ ಲೈಸೆನ್ಸ್ ಅಂದ್ರೆ ಏನ್ರಿ? ಒಟ್ಟು ನಂಗೆ ಗೊತ್ತಿಲ್ರಿ.
ಒಂದ್ ಹುಡುಗ ಒಂದ್ ಹುಡುಗಿದ ಲಗ್ನ ಆಗಿತ್ತಂದ್ರ ಆಕಿ ಕೊಳ್ಳಾಗ ತಾಳಿ ಅನ್ನೋದಿರ್ತತಿ, ಅದಕ್ಕ ಲೈಸೆನ್ಸ್ ಅಂತಾರ.
ಓ ರಿಯಲಿ?
ಯಪ್ಪ ಸಾಹೇಬ್ರ, ಯಪ್ಪ ಸಾಹೇಬ್ರ, ನನ್ನ ಹೆಂಡತಿ ಇಲ್ಲಿ ಅದಾಳಲಿಕ್ಕಿ ಜಳಕ ಮಾಡ್ಬೇಕಾರ ಬಚ್ಚಲಾಗಿ ಇಟ್ಟು ಬಂದಾಳ್ರಿ ತಾಳಿನ.
I don't know. ತಾಳಿ ಅಂದ್ರೆ ಗೊತ್ತಿಲ್ಲ. ಹ್ಮ್ ಹೌದು ಯಪ್ಪ, ಮನ್ಯಾಗಿದ್ದಕ್ಕಿದು ಹೇಳಬೇಡ, ನಂದು ಹೇಳು. ಮನ್ಯಾಗಿದ್ದಕ್ಕೆ ಇದು ಹೇಳಿದೆ ಅಂದ್ರೆ ಆಕಿ ಬಂದು ಮುಂಜಾನೆ ಕಸ್ಮರಿ ತಂದು ಹೊಡಿತಾಳೆ.
ಮಚ್ಚ ಬಾಯ್ ಬದ್ಮಾಸ್ ನನ್ನ ಮಗನ, ನಡಿ ಸ್ಟೇಷನ್ಗೀಗ.
ಏ ಬ್ಯಾಡ್ರಿ, ಇಲ್ಲಿ ನೋಡಿಲ್ಲ ಏನ್ ಮಾಡತ್ತೀರಿ ನೀವು ಸ್ಟೇಷನಿಗೆ? ಇದೊಂದು ಸರಿ ಕ್ಷಮಿಸ್ಬಿಡ್ರಿ, ಬ್ಯಾಡ ಇದೊಂದು ಸರಿ.
ಕ್ಷಮಿಸ್ತೇನೆ ಕರೆ, ಅದ್ರ ಕಡೆ ಎಡಗೈಯಾಗ ಒಂದ್ ಐನೂರು ತರಿ ಇಲ್ಲಿ ಹೇಳ್ತಾನೆ.
ಹ್ಮ್
ಯಪ್ಪ ಸೌಕರ ಭಾಳ ಆಕತ್ರಿ ಸಾಹೇಬ್ರ, ಸ್ವಲ್ಪ ಕಡಿಮೆ ಮಾಡ್ರಲ್ಲ.
ರೊಕ್ಕ
ಹಂಗಂದ್ರ ನಡ್ರಿ ಇಬ್ರು ಸ್ಟೇಷನ್ಗೆ. ಸೊಳ್ಳೆ ಇದ್ರು ಮನ್ಯಾಗ ಇಬ್ಬರನ್ನು ಎರಡು ದಿನ ಹೋಗಿದ್ನಿ ಅಂದ್ರ ಸತ್ತ ಹೋಗಿರಿ ನೀವು ಅಲ್ಲೇ.
ಇಲ್ ಇಲ್ರಿ ಅಪ್ಪ, ತಪ್ಪಾಗೈತ್ರಿ ಸಾಹೇಬ್ರ, ಇನ್ನೊಮ್ಮೆ ಅಂದು ಇಂಥ ಸ್ಥಳಕ್ಕೆ ಬರಂಗಿಲ್ರಿ, ಬಿಟ್ಟು ಬಿಡ್ರಿ ಅಪ್ಪ.
ಬಿಟ್ಟು ಬಿಡ್ರಿ, ಬಿಟ್ಟು ಬಿಟ್ಟು ಬಿಡ್ರಿ ಹೋಲಿ. ಇದೊಂದು ಸರಿ ಏ ಬಿಡ, ಕೊಡಬೇಡ,
ಯಾಕೆ ಕೊಡೋಣ ಅಂತಡಿ, ಯಾಕೆ ಕೊಡೋಣ ಅಂತ.
ಬೇಡ ಬೇಡ ಬೇಡ.
ಸೌಕರ ಸೌಕರ ಸ್ವಲ್ಪ ದುಡ್ಡು ಕಡಿಮೆ ಐತ್ರಿ
ನೀವು ಆತಲ್ಲ ಐದ್ನೂರು ಕೊಟ್ಟು ಇಟ್ಕ ಇಟ್ಕ ಅದನ್ನ ಕೊಟ್ಟಿತ್ತು ಐದ್ನೂರು ರೂಪಾಯಿ. ಫಿಫ್ಟಿ ಫಿಫ್ಟಿ ನೋಡಿ ನನಗೆ ನಿನಗೆ.
ಸಾಹೇಬ್ರ.
ಯಾರು ಇಲ್ವಾ?
ಏ ರೊಕ್ಕ
ಏ ಎಲ್ಲಿ ಕರೆದ್ರಿ ನೀವು ನನ್ನ?
ಹಂಗಾರ ನಡಿ ಮಗನ ಸ್ಟೇಷನ್ಗೆ.
ಯಾಕ್ರಿ ಸೌರ್ಯ, ಯಾಕ್ರಿ ಸಾಹೇಬ್ರ ರೊಕ್ಕನೂ ಇಸ್ಕೊಂಡ್ರಿ, ಮತ್ತೆ ಯಾಕೆ ಸ್ಟೇಷನ್ಗೆ?
ಆಯ್ತು, ನೀ ನಡಿ ಮನಿಗೆ, ಈಕಿನ ಹೋಗಿ ನಾ ಮನಿ ಮುಟ್ಟಿಸ್ತೇನೆ.
ಬ್ಯಾಡ್ರಿ ಅಪ್ಪ, ಒಬ್ಬೇಕೆ ಹುಡುಗಿ ಒನ್ ಟೆನ್ ನಾ ಕರ್ಕೊಂಡು ಹೋಗ್ಬಿಡ್ರಿ, ನಿಮ್ಗೆ ಯಾಕೆ ತೊಂದ್ರಿ?
ನಾವು ಆರಕ್ಷಕರ, ಅದು ನಮ್ಮ ಕರ್ತವ್ಯ ಐತಿ ಮಗನ. ನಾ ಕರ್ಕೊಂಡು ಈಕಿನ ಬಿಡ್ತೇನೆ, ನಡಿತಿ ಇಲ್ಲಿ ಮನಿಗೆ.
ಯಪ್ಪ ಸಾಹೇಬ, ನಾನು ವಯಸ್ಸಿನ್ಯಾಗ ನಿಮ್ಗಿಂತ ಹಿರಿಯವದಾನೆ, ಸ್ವಲ್ಪ ಮರ್ಯಾದೆ ಕೊಟ್ಟು ಮಾತಾಡು ಸಾಹೇಬ.
ನಾಳೆ ಚಿಕನ್ ಹಾಕತ್. ಹಾ, ನನ್ನ ಎಲ್ಲಿ ಕರೆದ್ರಿ ನೀವು?
ನಿಮ್ಮನ್ನ ನಾ ಎಲ್ಲಿಗೆ ಕರೆದಿಲ್ಲ, ಅವಂಗ ಮನಿಗೆ ಹೋಗ, ನಾ ಈಕಿನ ಬಿಟ್ಟು ಹೋಕನಿ ಅಂದೆ.
ಹಾ, ಏ ಇಲ್ಲ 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 ಇಲ್ಲ, ನಾ ಮಾತ್ರ ಒಲ್ಲೆ ರೀ, ನನ್ನ ಮಾತ್ರ ಬಿಟ್ಟು ಹೋಗಕ್ ಹೋಗ್ಬೇಡ್ರಿ, ನಾ ಒಲ್ಲೆ ಒಟ್ಟ ಒಲ್ಲೆ.
ನಾವು ಆರಕ್ಷರದವಿ ಆರಕ್ಷಕರದವಿ, ನಮ್ಮ ಕರ್ತವ್ಯ ಐತಿ. ಏ ಮಗನ, ನೀ ನಡಿತೀನಿ ಇಲ್ಲಿಗ?
ನಿಂಗೆ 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 ಹುಷಾರಿಂದ ಹೋಗಿ ಮನೆ ಸೇರ್ಕೋ, ನಾನು ಬರ್ತೇನೆ.
ಹಾ ಹ್ಞೂ
ಟಾಟಾ ಬರ್ಲ
ಹೋಗಿ ಬರ್ಪ, ಹಿಂಗ ಅರ್ಧದಾರಿ ಕೈ ಬಿಟ್ಟು ಹೋಗಿರಿ ನೀವು, ಏನು ಮಾಡಮ್ಮ ಕಡೆ ನೋಡ್ರಿ.
ಬರ್ಲ.
ನಾ ಒಂದು ಮಾತೈತಾನೆ, ನಾನು ಸೀದಾ ಮನೆಗೆ ಹೋಗಿ ಕೈ ಬಿಟ್ಟು ಬಿಡ್ರಿ, ಈಗ ಮನೆಗೆ ಹೋಗಿ ಕೈ ಬಿಟ್ಟು ಬಿಡ್ರಿ.
ಹಲೋ ಬೇಬಿ, ಹೋಗು ನಡಿ ನಮ್ಮ ರೂಮಿಗೆ.
ಯಾವ ನಾವ್ ಒಟ್ಟ ಒಲ್ಲೆ ರೀ, ನೀವು ಹಂಗೆ ಕರೆಯಕ್ ಹೋಗ್ಬಿಡ್ರಿ, ನನ್ನ ಮನೆಗೆ ಹೋಗಿ ಬಿಟ್ಟು ಬಿಡ್ರಿ ಈಗ ನೀವು.
ಅದೀಗ ಅದೆಲ್ಲ ಈಗ ಆಗುದಿಲ್ಲ, ಕತ್ಲಾಗೈತಿ.
ಹಾಂ,
ನಡಿ ಈಗ ನಮ್ಮ ರೂಮ್ನಾಗ ವಸ್ತಿ ಇದ್ದೆ, ಮುಂಜಾನೆ ಎದ್ದು ಹೋಗುವಂತಿ.
ಈಗ ನೀವು ನನ್ನ ಸೀದಾ ಬಿಟ್ರಿ ಚಲೋ ಆತ, ಇಲ್ಲ ಅಂದ್ರೆ ಇವ್ರು ನನ್ನ ಹಿಡ್ಕೊಳಕ್ ಬಂದಾರ, ಬಲಾತ್ಕಾರ ಮಾಡಕ್ ಬಂದಾರ ಅಂತ ಹೇಳಿ ಹೊಯ್ಕೊಂಡು ಎಲ್ಲಾ ಮಂದಿ ಕೂಡ್ಸ್ಬಿಡ್ತಾರೆ. ಬರ್ರಿ ಅಯ್ಯವ್ವ, ಇವ್ರು ನಾನು ಹಿಡ್ಕೊಳಕ್ ಬಂದಾರ ಬರ್ರಿ.
ಏಯ್, ಅದಕ್ಕೆ ಹೊಯ್ಕೋತೆ ನೀನು? ನಿನ್ನ ನಾನು ನಿನ್ನ ಮಾವ ನಿಂಗದ ನೀವು ಕಣ್ ತರ ನೋಡ.
ಮೊದಲ ಹೇಳಬೇಕಿಲ್ಲ, ಇಟ್ಟೊತ್ತಿಗೆ ನಿಂದ ಮುರಿದು ಕೊಟ್ಟು ಬಿಡ್ತಿದ್ರು ಕೈಯಾಗ ಅದ ಸೊಂಟನ.
ಏನ್ ಮುರಿದು ಕೊಡ್ತಿ? ಆಗ್ತಾ ನಿನ್ನ ಸೊಂಟಕ್ಕೆ ಕೈ ರಾತ್ರಿ.
ಹಾ ನೋಡ, ನಿಂಗೆ ಒಂದು ಮಾತು ಹೇಳ್ತಾನಲ್ಲ, ಆ ರಾಜಾಗ ಇರ ಬರ ಬಂಗಾರ ಗಿಂಗಾರ ಎಲ್ಲ ಕಟ್ಕೊಂಡು ಬಂದು ಬಿಡ ಅಂತ ಹೇಳಿ, ಏನ ಕಟ್ಕೊಂಡ್ ಬಂದು ಬಿಡ್ತಾನ, ಅದನ್ನೆಲ್ಲ ಹೊಡ್ಕೊಂಡು ಸೀದಾ ಹೋಗ್ಬಿಡಣ. ಇನ್ನ ಆ ನಿಮ್ಮಪ್ಪಗೆ ಬುದ್ಧಿ ಕಲ್ಸೋದು ಒಂದು ಹೆಂಗ ಬಾಕಿ ಉಳಿತ ನೋಡು. ಗಿಚ್ಚ ಗಿಲಿಗಿಲೆ ಬೆಳ್ಳೆ.
ಗಳಿ ಬೀಳಿ ಪಾರಿ ವಯ್ಯಾರಿ, ಬಾದಾಮಿ ಬಣ್ಣದ ಗಜಗೌರಿ. ಹೌದಾ? ಗಳಿ ಬೀಳಿ ಪಾರಿ ವಯ್ಯಾರಿ, ಬಾದಾಮಿ ಬಣ್ಣದ ಗಜಗೌರಿ, ಹತ್ತಿದಿ ಹುಡುಗಿ ಕಸ್ತೂರಿ, ಹರಿದಿತ್ತ ಹುಡುಗಿ ನಿನ್ನ ತಂಬೂರಿ, ಜಂತರ ಮಂತ್ರ ಜಾದು ಮಾಡಿದಿ, ಗುಳ್ಳು ನಟ ಗುಲ್ಬ ಹಿಡಿಸಿದಿ. ಜಂತರ ಮಂತ್ರ ಜಾದು ಮಾಡಿದಿ, ಗುಳ್ಳು ನಟ ಗುಲ್ಬ ಎಬ್ಬಿಸಿದಿ. ಗಳಿಬೀಳಿ ಪೋರಿ ವೈಯಾರಿ, ಬಾದಾಮಿ ಬಣ್ಣದ ಗಜಗವರಿ.
ಈಟ ಐತದ. ಇವತ್ತು ಯಾರ್ದು ಜಾಸ್ತಿ ಬೆವರ ಹರಿಸಿಲ್ಲ ಅವರು. ಹೆಂಗಂತಿಲ್ಲ? ಫಿಫ್ಟಿ ಫಿಫ್ಟಿ ಬಾ.
ಹಾ, ಬರ್ತೇನೆ.